ಡಾಕ್ಟರ್ ಲೀಲಾವತಿ ಅತ್ಯುತ್ತಮ ನಟಿಯಾಗಿದ್ದರು ಚಿನ್ನಮ್ಮ. ಕಲಾವಿದರಿಗೆ ವರನಟಿ ಡಾಕ್ಟರ್ ಎಂ ಲೀಲಾವತಿ ಪ್ರಶಸ್ತಿ ಪ್ರದಾನ. ಚಾಮರಾಜನಗರ ಜಿಲ್ಲೆಯಲ್ಲಿ ವರನಟಿ ಡಾಕ್ಟರ್ ಲೀಲಾವತಿ ಅವರು ಎಲ್ಲಾ ಪಾತ್ರಗಳಲ್ಲೂ ಉತ್ತಮವಾಗಿ ನಟಿಸುವ ಮೂಲಕ ಅತ್ಯುತ್ತಮ ನಟಿಯಾಗಿದ್ದರು ಎಂದು ನಗರಸಭಾ ಮಾಜಿ ಅಧ್ಯಕ್ಷೆ ಹಾಗೂ ಹಾಲಿ ಸದಸ್ಯೆ ಚಿನ್ನಮ್ಮ ಹೇಳಿದರು. ನಗರದ ಶಂಕರಪುರ ಬಡಾವಣೆಯಲ್ಲಿರುವ ಪ್ರೀತಿ ವಿಲಯದಲ್ಲಿ ಮೈಸೂರಿನ ಶ್ರೀ ಗೋಕುಲ ಸಾಂಸ್ಕೃತಿಕ ವೇದಿಕೆ ವತಿಯಿಂದ ನಡೆದ ವರನಟಿ ಡಾಕ್ಟರ್ ಎಂ ಲೀಲಾವತಿ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿ ಪ್ರಶಸ್ತಿ ಸ್ವೀಕರಿಸಿ ಮಾತನಾಡಿದ ಅವರು, ಲೀಲಾವತಿ ಅವರು ಚಿತ್ರರಂಗವಲ್ಲದೆ ಕೃಷಿ ಕ್ಷೇತ್ರ, ಸಮಾಜ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದರು ಎಂದರು. ಮೈಸೂರಿನ ಶ್ರೀ ಗೋಕುಲ ಸಾಂಸ್ಕೃತಿಕ ವೇದಿಕೆಯು ಜಿಲ್ಲೆಯಲ್ಲಿ ಕಲಾವಿದರನ್ನು ಗುರುತಿಸಿ ತಮ್ಮನ್ನು ಸೇರಿದಂತೆ ಹತ್ತು ಮಂದಿಗೆ ವರನಟಿ ಡಾಕ್ಟರ್ ಎಂ ಲೀಲಾವತಿ ಪ್ರಶಸ್ತಿ ನೀಡಿ ಸನ್ಮಾನಿಸುತ್ತಿರುವುದು ನಿಜಕ್ಕೂ ಒಂದು ಒಳ್ಳೆಯ ಬೆಳವಣಿಗೆಯಾಗಿದ್ದು, ಅವರನ್ನು ಸದಾ ಸ್ಮರಿಸುವ ಕೆಲಸ ಇದಾಗಿದೆ ಎಂದರು. ಡಾಕ್ಟರ್ ಎಂ ಲೀಲಾವತಿ ಅವರು ಕನ್ನಡ, ತಮಿಳು, ತೆಲುಗು, ಮಲಯಾಳಂ, ತುಳು ಭಾಷೆಯ ಚಿತ್ರಗಳಲ್ಲಿ ನಟಿಸಿದ್ದಾರೆ. ಆರ್ನೂರಕ್ಕೂ ಅಧಿಕ ಸಿನಿಮಾಗಳಲ್ಲಿ ನಟಿಸಿ ಮಿಂಚಿಸಿದ್ದಾರೆ. ಅವರನ್ನು ಸ್ಮರಣೆ ಮಾಡುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ ಎಂದರು. ಶ್ರೀ ಗೋಕುಲ ಸಾಂಸ್ಕೃತಿಕ ವೇದಿಕೆ ಅಧ್ಯಕ್ಷ ಜಿಡಿ ರಾಜಗೋಪಾಲ್ ಪ್ರಾಸ್ತಾವಿಕವಾಗಿ ಮಾತನಾಡಿ, ವರನಟಿ ಡಾಕ್ಟರ್ ಎಂ ಲೀಲಾವತಿ ಅವರನ್ನು ಸದಾ ಸ್ಮರಿಸುವ ನಿಟ್ಟಿನಲ್ಲಿ ಮೈಸೂರು, ಚಾಮರಾಜನಗರ ಜಿಲ್ಲೆಯಲ್ಲಿ ಕಲಾವಿದರನ್ನು ಗುರುತಿಸಿ ಅವರಿಗೆ ಡಾಕ್ಟರ್ ಎಂ ಲೀಲಾವತಿ ಅವರ ಹೆಸರಿನಲ್ಲಿ ಪ್ರಶಸ್ತಿ ಪ್ರದಾನ ಮಾಡಲಾಗುತ್ತಿದೆ ಎಂದರು. ನಗರಸಭಾ ಮಾಜಿ ಅಧ್ಯಕ್ಷೆ ಹಾಲಿ ಸದಸ್ಯೆ ಚಿನ್ನಮ್ಮ, ಭರತನಾಟ್ಯ ಕಲಾವಿದೆ ಚರಿತಾ ಎನ್, ಡ್ರಾಮಾ ಮಾನ್ವರ್ ಮಲ್ಲಿಕಾರ್ಜುನ ಸ್ವಾಮಿ, ಕಲಾವಿದರಾದ ಸೂರ್ಯಕುಮಾರ್, ಜಯರಾಜು, ಮೂರ್ತಿ, ಎಂಎನ್ ಮಹಾದೇವು, ಕುಮಾರ್, ಮಹೇಂದ್ರ, ಅರುಣ್, ಅನಿಲ್, ಸಂಪತ್ ಅವರಿಗೆ ಡಾಕ್ಟರ್ ಎಂ ಲೀಲಾವತಿ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಭಾಸ್ಕರ್ ಇತರರು ಹಾಜರಿದ್ದರು. ವರದಿ ಹೊಮ್ಮನಂಜುಂಡ ನಾಯಕ, N K S TV four, Chamarajanagar.
ವೇದಿಕೆ ಮೇಲೆ ಆಸನಿರುವ ರಾಜಗೋಪಾಲ್ ಅವರೇ, ಭಾಸ್ಕರ್ ಅವರೇ ಹಾಗೂ ಸೂರ್ಯಮೂರ್ತಿ ಅವರೇ, ಮಲ್ಲಿಕಾರ್ಜುನ ಅವರೇ ಮತ್ತು ಜಯರಾಜ್ ಅವರೇ ಮತ್ತು ಅನಿಲ್ ಅವರೇ ಮತ್ತು ಸಂಪತ್ ಕುಮಾರ್ ಅವರೇ, ಕಲಾವಿದರಾದ ಸಂಪತ್ ಕುಮಾರ್ ಅವರೇ, ಇಂದಿರಾ ಮೇಡಮ್ ಅವರೇ ಮತ್ತು ಇಲ್ಲಿ ಆಗಮಿಸಿರುವ ನನ್ನ ಕುಮಾರ್ ಅವರೇ, ಮಹಾದೇವ್ ಅವರೇ,
ಮಾಧವ್,
ಪತ್ರಿಕೆ ಮಿತ್ರರು ನಂಜುಂಡ ನಾಯ್ಕರು,
ಮಹೇಂದ್ರು,
ಮಹೇಂದ್ರ ಅವರೇ, ನಂಜುಂಡ ನಾಯ್ಕ ಅವರೇ, ಇಲ್ಲಿ
ಮಗಳು ಚರಿತಾ.
ಚರಿತಾ ಮೇಡಮ್.
ಚರಿತ್ರ ಪುಟಾಣಿ ಚರಿತ್ರ ಅವರೇ. ಈಗ ಈ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನನ್ಗಂತೂ ಬಹಳ ಎಲ್ಲೂ ಇಂಥ ವೇದಿಕೆ ಮಾಡಿರ್ಲಿಲ್ಲ. ಹಾ, ಮೈಸೂರಲ್ಲಿ ಒಂದ್ಸರಿ ಹೋಗಿ ನರಸಿಂಹಮೂರ್ತಿಯವರು ಸಂಜೆ ಕಲಾಮಂದಿರದಲ್ಲಿ ನನ್ಗೆ ಮಾಡೋರು. ಈ ತರ ಖುಷಿ ಅಂತ ಕೊಡ್ಲಿಲ್ಲ ನನ್ಗೆ. ಮೈಸೂರವರೇ ಸೇರಿ ಮಾಡಿದ್ರು. ಅದೇ ನಮ್ಮ ಚಾಮರಾಜನಗರಕ್ಕೆ ಬಂದು ಇವರು ಭಾಸ್ಕರ್ ಅವ್ರು ಹಿಡ್ಕೊಂಡು, ಭಾಸ್ಕರ್ ಅವರು ನನ್ಗೆ ಇಲ್ಲಿವರೆಗೆ ಪರಿಚಯನೇ ಇಲ್ಲ ಏನು ಅಂತ.
ಹೌದು ಹೌದು.
ಡಿ ಸಿ ಆಫೀಸ್ ನೋಡಿದ್ದೆ ಅಷ್ಟೇ. ಹೋಗಾಗ ಮೇಡಮ್ ಹತ್ರ ಹೋಗ್ತಿದ್ದೆ, ಡಿ ಸಿ ಮೇಡಮ್ ಹತ್ರ ಎಲ್ಲೋ ಕಾಣಿಸ್ಕತಿದ್ರು, ನೋಡ್ತಿದ್ದೆ ಅಷ್ಟೇ. ಅವ್ರನ್ನ ನಾನು ಮಾತಾಡ್ತಿಲ್ಲ. ಹಾಗಾಗಿ ಹ್ಮ್ ಈಗ ಖಾನ್ ಅವ್ರು ಮಾತಾಡ್ದೆ, ಇನ್ಯಾರೋ ಇವ್ರಿದ್ರು, ಭರತ್ ಜೋಜ ಇದ್ರು, ಅವ್ರನ್ನೆಲ್ಲ ಮಾತಾಡ್ಕೊಂಡ್ ಬರ್ತಿದ್ದೆ. ಇವ್ರಂತೂ ನನ್ಗೆ ಮಾತಾಡಿಲ್ಲ ಇಲ್ಲಿವರೆಗೆ. ಹಂಗೆ ಹ್ಮ್ ಹಾಗಾಗಿ ಹ್ಮ್
ಶಿವಣ್ಣ ಸರಿಂದ ಪರಿಚಯ ಮೇಡಮ್ ನಾನು. ಈಗ ಶಿವಣ್ಣ ಸರ್ ನಾಟಕ ಮಾಡಿಸಿ ಕರ್ಕೊಂಡೋಗಿನ ಈಗ ಎಲ್ಲ.
ಎಲ್ಲ ಈ ಹಿರಿಕರು ಕೂತಿದಾರಲ್ಲ, ಅವನು ಅವರಿಂದ ಮೇಡಮ್ ನಮಗೆ ಇವರೆಲ್ಲ ಪರಿಚಯ ಮೇಡಮ್.
ನಮ್ಮ ಮಂಗ್ಲ ಶಿವಣ್ಣವರ ಓ ಎಲ್ಲ ಒಳ್ಳೆ ಕಲಾವಿದ್ರೆ, ದೊಡ್ಡ ದೊಡ್ಡ ಕಲಾವಿದರುಗಳೇ.
ಹಾಂ ಮೇಡಮ್, ಅವರಿಂದ ಆ ಶಿವಣ್ಣ ಸರ್ಗೂ ಈ ಸಂದರ್ಭದಲ್ಲಿ ಹೃತ್ಪೂರ್ವಕ.
ಹಾಗಾಗಿ ನಮ್ಮ ಯಜಮಾನ್ರು ನೋಡಿ ನಾಟಕ ಸೇರ್ತಿದ್ರು, ತಮಗೂ ಗೊತ್ತಿರ್ಬೇಕು ಜಯರಾಜ್ ಅವ್ರಿಗೆ. ಅವಾಗ ಒಂದ ಇಪ್ಪತ್ತು ವರ್ಷ ಆಗಿದೆ ನಾಟಕದಲ್ಲಿ, ರಂಗಭೂಮಿಯಲ್ಲೇ ಬಹಳ ಇದು ಮಾಡ ಹಿರಣ್ಯ ಅಕ್ಷ ಕಸಿಪ್ ಅಂತ ಮಾಡ್ತಿದ್ರು ಅವರು. ಹಿರಣ್ಯ ಕಸಿಪು ತ್ರಿಮೋಕ್ಷ ಜನ್ಮ ಅಂದ್ಬಿಟ್ಟು ಆ ನಾಟಕದಲ್ಲಿ ಹಾ ಆ ನಾಟಕದಲ್ಲಿ ಅಭಿನಂದಿಸ್ತಿದ್ರು, ತಾವೆಲ್ಲ ಬರ್ತಿದ್ರು.
ಜನ್ಮ ಮೋಕ್ಷ ನೋಡಿ ನೋಡಿ ನೋಡಿ.
ಅದ್ರಲ್ಲಿ ಬಹಳ ಅವ್ರುಗಳಿಗೆ ಅಭಿನಂದನೆಗಳು. ಯಾಕೆಂದ್ರೆ ಅಣ್ಣ ತಮ್ಮ ಇಬ್ರು ಅಷ್ಟೇ, ಬಹಳ ಮಂಗಳದವ್ರು ಯಾರು ಅಂದ್ರೆ ನಮ್ಮ ಶಿವಣ್ಣವರು ಮತ್ತೆ ಮಲ್ಲಿಕಾರ್ಜುನವರು ಅಂತ ಹೆಸರುವಾಸಿ ಆಗಿದೆ. ಆದ್ರಿಂದ ಇದನ್ನೆಲ್ಲ ಆಯಿಸಿ ಕೊಟ್ಟಂತ ಬೆಳ್ ಬೆಳಿಗ್ಗೆನೆ ನಮ್ಮ ಸಂಪತ್ ಕುಮಾರ್ ಅವರು, ನಾವು ಹಿಂಗ್ ಮಾಡ್ಬೇಕು, ಮನೆಗೆ ಬರ್ತಾರೆ ನಮ್ ಸರ್ ಅಂತ ಹೇಳ್ದಾಗ, ಇಲ್ಲ ಯಾಕೆ ಅಕ್ಕ ಬೇಡ, ಇಲ್ಲಿ ಪ್ರೀತಿ ನಿಧಿ ಅಂತ ಇದೆ, ಅಲ್ಲಿ ನಮ್ಮ ಅನಿಲ್ ಅವ್ರದ್ದೇ ಇದೆ, ನನ್ಗೆ ಗೊತ್ತಿಲ್ಲ. ಅನಿಲ್ ಅವರು ನೋಡಿದ್ದೆ, ಮಾ ಚೆನ್ನಾಗ್ ಪರಿಚಯ ಇತ್ತು, ಈ ಮನೆ ಇಲ್ಲಿದೆ ಅಂತ. ಆಗ ಯಾಕೆ ಬೇಡ ಹಿಂಗ್ ಮಾಡೋದಕ್ಕ, ನಾವು ಇಲ್ಲಿ ಅಂತ ನಮ್ಮ ಮನೆಯವ್ರವ್ರು ಕುಂತ್ ಮಾತಾಡೋದ್ರಂತೆ. ಮಾತಾಡ್ಬಿಟ್ಟು ಬೆಳಿಗ್ಗೆನೆ ನಂಗೆ ಫೋನ್ ಮಾಡಿದ್ರು, ಆಯ್ತು ಕಣಪ್ಪ ನೀವ್ ಹೆಂಗ್ ಮಾಡ್ತೀರ ಹಂಗ್ ಮಾಡಿ ಅಂತ. ಅವರೇ ಆಯೋಜಿಸ್ತದು ಈ ಆ, ಇದನ್ನ. ಆ ರೂಮು ಎಲ್ಲಿ ಏನು ಅಂದ್ಕೊಂಡು ಇಲ್ಲಾದ್ರೆ ಸರಿಯಾಗಿರುತ್ತೆ, ನಾನು ಚೆನ್ನಾಗಿ ಕರೆಯೋಣ ಅಂತ ಮಾಡಿದ್ರು. ಹಂಗಾಗಿ ಈಗ ತುಂಬಾ ಸುಂದರವಾಗಿ ಮತ್ತೆ ಅಚ್ಚುಕಟ್ಟಾಗಿ ಮಾಡಿಕೊಟ್ಟಂತ ರಾಜಗೋಪಾಲ್ ಅವ್ರಿಗೆ ಧನ್ಯವಾದಗಳು.
ಇಲ್ಲ, ಎಲ್ಲರೂ ಎಲ್ಲರೂ ಸೇರಿ ಎಲ್ಲರಿಗೂ.
ನಮ್ಗೆ ಈಗಿನ ಪರಿಚಯ ಎಲ್ಲ, ನಾನು ಅಧ್ಯಕ್ಷ ಆಗಿ ಹಿಂದೆ ಇದ್ದು ಅವಾಗಿಂದಲೂ ಪರಿಚಯ ಆದ್ರು, ಪದ್ಮಮ್ಮ ಮೇಡಮ್ ಇದ್ರು, ಅವಾಗಿಂದ ಅವ್ರ ಮನೆಗೆ ಬರ್ತಾ ಹೋಯ್ತಾ ಇದ್ದಾಗ ಆಗ ನನ್ನ ಪರಿಚಯ ಇತ್ತು. ಹಾಗಾಗಿ ಈಗ ಪರಿಚಯ ಇಡೀ ನಮ್ಮ ನಗರದಲ್ಲಿ ಎಲ್ಲರನ್ನೂ ಗುರುತಿಸ್ಕೊಂಡು ಚಾಮರಾಜನಗರದಲ್ಲಿ ಇವರು ನಮ್ಮ ಅವರು ನಮ್ಮವರು ಅಂತ ನಮ್ಮೆಲ್ಲರನ್ನೂ ಗುರುತಿಸ್ಕೊಂಡು.